ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. Aase ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಶಾಂತಿ ತೇಗ್ತಾ ಇರ್ತಾಳೆ. ತೇಗ್ತಾ ನೋಡಿ ರಂಗನಾಥ್ ಅವ್ರು ಇತ್ತು ಕೂತ್ಕೊಬಿಟ್ಟು, ಯಾಕೆ ಗ್ರೈಂಡರ್ ಏನಾರು ಕೈ ಕೊಡ್ತೇನೆ ಅಂತ ಕೇಳ್ತಾರೆ. ನೀವೊಬ್ರು ಸುಮ್ಮನಿರ್ರಿ, ಹೇಳ್ದೆ ಕಡಿಮೆ ತಿನ್ನು ಅಂತ ಕೇಳ್ತೀಯಾ? ಎಲ್ಲ ಸಿಗಾಕೊಂಡಿರ್ಬೇಕು, ಹೋಗಿ ಬಿಸಿನೀರು ಕುಡಿ ಹೋಗು, ಗಂಟ್ಲಲ್ಲಿ ಸಿಕ್ಕಾಕೊಂಡಿರ್ಬೇಕು ಅಂತ ಹೇಳಂತ, ಸ್ವಲ್ಪ ವಾಕ್ ಮಾಡು ಹಾಗೇನೆ ಅಂತ ಹೇಳ್ತಾರೆ. ಸರಿ ಎದ್ದು ಬರ್ತಾಳೆ. ಇತ್ತ ಸೂರ್ಯ ಮೀನ ಮಲಗಿರ್ತಾರೆ. ಮಲಗಿದ್ದವರು ಸೂರ್ಯ ನೀನು ಮೀನಾಗ್ ಮುತ್ತು ಕೊಡಕ್ ಹೋಯ್ತಾನೆ. ಮಲ್ಗೆ ಹೂ ತಂದಿರ್ತಾನೆ, ಮಲ್ಲಿಗೆ ಹೂ ತಂದು ಮಡ್ಸಿರ್ತಾನೆ, ಮತ್ತೆ ಆ ಹಲ್ವನು ಕೂಡ ತಂದಿರ್ತಾನೆ. ಹಲ್ವ ಟೇಬಲ್ ಮೇಲೆ ಇಟ್ಟು ಅವಳಿಗೆ ಹೇಳಕ್ಕೆ ಅಂತ ಹೋಗಿರ್ತಾನೆ. ಅಷ್ಟರಲ್ಲಿ ತಡೀರಿ ಬಂದೆ ಅಂತ ಹೇಳಿ ಹೋಯ್ತಾಳೆ. ಇದು ಒಳ್ಳೆ ಕರ್ಮ ಅಂತ ಅನ್ಕೋತಾಳೆ ಸೂರ್ಯ. ಆಮೇಲೆ ಯಾವಾಗ ಅವಳು ಬರ್ತಾಳೆ, ಶಾಂತಿ ಓಡಾಡ್ತಾ ಇರ್ತಾಳೆ. ಯಾಕೆ ಹಿಂಗ್ ಓಡಾಡ್ತಾ ಇದೀಯಾ ಅಂತ ಕೇಳ್ತಾನೆ ಸೂರ್ಯ. ನಾನು ವಾಕ್ ಮಾಡ್ತಾ ಇದ್ದೀನಿ. ಓ, ವಾಕ್ ಮಾಡಕ್ ಇದೇ ಜಾಗ ಆಗ್ಬೇಕಾ, ಈಗ್ಲೇ ಆಗ್ಬೇಕಾ? ಹೌದು ಇಲ್ಲೇ ಆಗ್ಬೇಕು, 1 ಅವರ್ ಮಾಡ್ಬೇಕು ನಾನು ವಾಕ್. ಓ, ಇನ್ನೂ 1 ಅವರ್ ಮಾಡ್ಬೇಕಾ, ಏನ್ ಕರ್ಮನೋ ಅಂತ ಅಂತಾನೆ. ಮಾಡವ ತಾಯಿ, ಮಾಡು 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 ಅಂತ ಅಂತಾನೆ. ಆಮೇಲೆ ಮೀನನ್ನ ನನಗೆ 2 ಲೀಟರ್ ನೀರು ಬಿಸಿನೀರು ಕಾಯಿಸ್ಕಬಾ ಅಂತ ಅಂತಾಳೆ. ಆಯ್ತು ಅತ್ತೆ ಅಂತ ಹೇಳಿ ಒಳಕ್ ಹೋಗ್ತಾಳೆ. ಒಳಕ್ ಹೋದ್ಮೇಲೆ ಬಿಸಿನೀರು ಕಾಯಿಸ್ತಾ ಇರ್ತಾಳೆ. ಕಾಯಿಸ್ಬೇಕಾದ್ರೆ ಇದೆಲ್ಲ ತರಕಾರಿ ಇದೆಲ್ಲ ಕ್ಲೀನ್ ಮಾಡ್ಬಿಟ್ಟು ತರಕಾರಿ ಇದೆಲ್ಲ ನೀಟಾಗಿ ಫ್ರಿಜ್ಗೆಲ್ಲ ಎತ್ತಿಟ್ಬಿಟ್ಟು ಹೋಗ್ ಮಲ್ಕೋ ಅಂತ ಅಂತಾಳೆ. ಆಗ ಸೂರ್ಯ ಇದ್ದಾನು, ಓ ಇನ್ನಿಬ್ರು ಸೊಸೆದಿರಿಗೆಲ್ಲ ಏನಾರ ಕೀಲ್ ಬಿದ್ದೋಗವಂತ, ಮೊಳೆ ಮುರ್ದವಂತ ಹೇಳು ಅಂತ. ಆಯ್ತಪ್ಪ ಆಯ್ತು, ನಿನ್ನ ಹೆಂಡತಿ ಒಬ್ಳೇ ಏನು ಮಾಡೋದಿಲ್ಲ, ಸುಮ್ಮನಿರಾಯ್ತು ಅಂತ ಅಂತಾಳೆ ಶಾಂತಿ. ಸರಿ ಆಮೇಲೆ ಇತ್ತ ಬೆಳಕರಿಯುತ್ತೆ. ಬೆಳಕಾದ್ಮೇಲೆ ಕೂತಿರ್ತಾಳೆ. ಕೂತಿದ್ದಾಗ ಕಸ್ತೂರಿ ಬರ್ತಾಳೆ. ಕಸ್ತೂರಿ ಬಂದವಳು, ಅಯ್ಯೋ ಆಯ್ತಾ ಇಲ್ಲ ಕಣೆ ಕಸ್ತೂರಿ, ನನಗೆ ಯಮ್ಲೋಕಕ್ಕೆ ಇವತ್ತ ನಾಳೆ ಬರ್ತೀಯಾ ಅಥವಾ ಇವತ್ ಬರ್ತೀಯಾ ನಾಳೆಗ್ ಬರ್ತೀಯಾ ಅಂತ ಇದೆ ಕಣೆ ಅಂತ ಅಂತಾಳೆ. ಏನಾಗಿದೆಯಾ ನಿನಗೆ? ಅಯ್ಯೋ ಹಿಡಿದು ಬಿಟ್ಟಿದೆ ಕಣೆ, ಆಗ್ತಾ ಇಲ್ಲ ನನಗೆ ಅಂತ ಅಂತಾಳೆ. ಸರಿ ಗುದ್ದುತ್ತಾ ಇರ್ತಾಳೆ. ಗುದ್ದಿ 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 ಸಾಕಾಗುತ್ತೆ, ಆಗಲ್ಲ ಕಣೆ ಅಂತ ಅಂತ. ಆಮೇಲೆ ರಂಗನಾಥ್ ಇದ್ದವರು, ಇನ್ನೇನಾಗುತ್ತೆ 3 kg ಅನ್ನ ಒಟ್ಟಿಗೆ ಬಿರಿಯಾನಿ ತಿಂದ್ರೆ ತಿನ್ಬೇಡ ಕಣೆ ಅಂತ ಹೇಳ್ದೆ. ಆಮೇಲೆ ನೀನ್ ತಾನೇ ಅಷ್ಟಿದ್ ಮಾಡ್ತಾರ ಅಂತ ರವಿ ಅಂತ. ನಾನೇನ್ ರವಿ ತಿನ್ನಿ ಅಂತ ಕೊಡಕ್ ಹೋಗಿದ್ನ, ಅತ್ತೆನ ಟೇಸ್ಟ್ ನೋಡ್ತೀನಿ ಅಂತ ಹೇಳಿ ಅಷ್ಟೊಂದ್ ತಿಂದ್ರೆ ಇನ್ನೇನಾಗತ್ತೆ ಅಂತ ಅಂತಾಳೆ ಶ್ರುತಿ. ಆಮೇಲೆ ರಂಗನಾಥ ಇದ್ದರು, ಹೌದು ಹೌದು ಹೌದು, ಹಿಂಗ್ ತಿಂದದ್ ಯಾರಿಗ್ ಗೊತ್ತು ಅಂದ್ರೆ ಮಂಗನಿಗೆ ಗೊತ್ತು ಅಲ್ವಾ, ಹಿಂಗ್ ತಿಂದ್ ಮಂಗನಂಗಾಗಿದ್ದಾಳೆ ಈಗ ಅವಳು ಅಂತ ಅಂತಾರೆ. ಆಮೇಲೆ ಸೂರ್ಯನು ಕೂಡ ಅವ್ರ ಜೊತೆನೆ ಸೇರ್ಕೊಂಡಪ್ಪ, ಏನಂದ್ರಪ್ಪ ಏನಂದ್ರಪ್ಪ ಅಂತ ಹೇಳಿ ನಗ್ತಾ ಇರ್ತಾನೆ. ಸರಿ ಆಮೇಲೆ ಇವಳು ಕಷ್ಟ ನೋಡಕ್ಕಾಗೋದಿಲ್ಲ. ಕಸ್ತೂರಿ ಗುದ್ದಿ ಗುದ್ದಿ ಸಾಕಾಯ್ತಾಳೆ, ಆದ್ರೂ ಕೂಡ ಅವಳ ಕೈಲಿ ಆಗೋದಿಲ್ಲ. ಆನಂತರ ಆಮೇಲೆ ಅಯ್ಯೋ ಆಗಲ್ಲ ಕಣೆ ನನಗೆ, ಕೈಯೆಲ್ಲ ನೋವು ಬಂದೋಯ್ತು ಅಂತ ಅಂತಾಳೆ. ಆಮೇಲೆ ಶ್ರುತಿ ಇದ್ದವಳು, ನಾನು ಹಿಂಗೋಗಿ ರೂಮ್ಗೆ ಹೋಗಿ ಓಡ್ ಬಂದು ಹಿಂಗ್ ಗುದ್ಲಾ ಫೋರ್ಸ್ ಆಗಿ ಅಂತ, ಅಮ್ಮ ತಾಯಿ ಬೇಡಮ್ಮ ನೀನ್ ಹಂಗೆ ಇರಮ್ಮ ಅಂತ ಅಂತಾಳೆ.
ಆಮೇಲೆ ಇತ್ತ ಮನೋಜ ಬಂದ್ಬಿಟ್ಟು, ಅಮ್ಮ ಏನಾಗ್ತಾ ಇದೆಯಮ್ಮ ಅಂತ. ಅಯ್ಯೋ ಆಯ್ತಾ ಇಲ್ಲ ಕಣೋ ಮನೋಜ ಅಂತ. ಇನ್ನೇನಾಗುತ್ತೆ, ನೀನು ಒಬ್ಳೆಯ ಅದೇನೋ ಬಕೆಟಲ್ಲಿ ಎಲ್ಲ ತಿಂದ್ಬಿಟ್ರೆ ನನ್ನನ್ನುವೆ ನನಗೆ ಮಾತ್ರ ಅಲ್ವ ಇಟ್ಟಿದ್ದೆ ಅಂತ ಅಂತಿದ್ದಂಗೆ ಮನೋಜ ಸುಮ್ಮನಿದ್ಬಿಡು ಅಂತ ಹಿಂಗೆ ತಳ್ಳು ನೂಕ್ತಳ್ಳು ನೂಕಿದ ತಕ್ಷಣ ರಂಗನಾಥ್ ಅವ್ರ ಕಾಲ ಹತ್ರ ಹೋಗಿ ಬೀಳ್ತಾನೆ ಮನೋಜ. ಆಮೇಲೆ ಸೂರ್ಯ ಬರ್ತಾನೆ. ಸೂರ್ಯ ಬಂದ್ಬಿಟ್ಟು ನೋಡ್ತಾ ಇದ್ದಂಗೆ ಸೂರ್ಯ ಬಂದ್ ನಿಂತು, ಲೇ ಮೀನಾ ಹೋಗಿ ಅಡ್ಗೆ ಮನೇಲಿ ಒನಕೆ ತಗೋಬೋಗು ಅಂತ ಅಂತಾನೆ. ಆಮೇಲೆ ಒನಕೆ ತರ್ತಾಳೆ. ಒನಕೆ ತಂದ ಮೇಲೆ ಒನಕೆ ತರೋ ಅಷ್ಟ್ರಲ್ಲಿ ಇವನೇನ್ ಮಾಡ್ತಾನೆ, ಅಲ್ಲೊಂದು ಹೂವಿನ ಕುಂಡ ಇರ್ತದೆ, ಹಿಡ್ಕೊಂಡು ಹಿಂಗೆ ಎತ್ತಿ ಹಿಂಗೆ ಒಡೆಯೋಣ ಅಂತ ಹೋಯ್ತಾನೆ. ಆ ಹೋಯ್ತಿದ್ದಂಗೆ ಎದ್ ನಿಂತ್ಕೊ, ಅಯ್ಯೋ ನಿಮ್ಮ ಅಮ್ಮನಿಗೆ ಹೊಡಿತೀಯಲ್ಲೋ ಅಂತ ಎದ್ ನಿಂತ್ಕೊಬಿಡ್ತಾಳೆ. ಎದ್ ನಿಂತ್ಕೊಂಡು ಈಗ ಸಲೀಸಾಯ್ತಪ್ಪ ಅಂತ ತೇಕ್ತಾಳೆ. ಹಾಗಂದ್ಮೇಲೆ ಅಯ್ಯಪ್ಪ ಅಲ್ಲ ಕಣೆ ಶಾಂತಿ, ನೀನ್ ತಾನೆಯ ಈ ವಯಸ್ಸಲ್ಲಿ ಇತಿಮಿತಿ ಇಲ್ದಲೆ ತಿಂತಾರೇನೆ, ಒಂದು ಲಿಮಿಟ್ ಬೇಡ್ವೇನೆ ತಿನ್ನಕ್ಕೆ ಅಂತ ಅಂತಾಳೆ ಕಸ್ತೂರಿ. ಆಮೇಲೆ ಇತ್ತ ಶ್ರುತಿ ಇದ್ದವಳು, ಅಲ್ಲ ಅತ್ತೆ ಏನ್ ಹಂಗ ಆಡ್ತೀರ ಒಳೆಯ, ಸ್ವಲ್ಪನೂ ಇದಿಲ್ದಂಗೆ ನೀವು ಸ್ವಲ್ಪ ಲಿಮಿಟ್ ಆಗಿ ಇದ್ ಮಾಡ್ಬೇಕು ತಾನೆ ಅಂತ ಅವಳು ಅಂತಾಳೆ. ಆಮೇಲೆ ಕಸ್ತೂರಿ ನೋಡ್ತಾ ಇರ್ತಾಳೆ. ಆನಂತರ ಸೂರ್ಯ ಕೆಳಕಿಳಿಸ್ಬಿಟ್ಟು ಹೂವಿನ ವಾಸನ್ನ, ಅಯ್ಯೋ ಆಮೇಲೆ ಮಗ ಒಡೆಯಕ್ ಬಂದ್ಬಿಟ್ಟ ಅಂತ ದೂರ್ಬಿಟ್ಟಿಯ, ನಾನು ಸುಮ್ನೆ ಹಿಂಗಂದೆ ಅಷ್ಟೇ, ನೀನು ಹಂಗ್ ಇದ್ ಮಾಡ್ತಿದ್ದಲ್ಲ ಒದ್ದಾಡ್ತಿದ್ದಲ್ಲ ಅದಕ್ಕೆ ಅಂತ ಹೇಳಿ ಅನ್ಕೊಂಡು ಅದ್ ತಗೊಂಡೋಗ್ಬಿಟ್ಟು, ಲೇ ಪೆಂಗ್ಯ ತಗೊಳ್ಳೋ ಅಂತೇಳಿ ಮನೋಜನ್ ಕೊಡ್ತಾನೆ. ಇಲ್ಲೆಲ್ಲ ಬಿದ್ದಿದ್ಯಲ್ಲ, ಕೆಲ್ಸ ಅಂತೂ ಇಲ್ಲ, ಇದನ್ನಾರ ಮಾಡು, ಇದೆಲ್ಲ ಬಿದ್ದಿದ್ಯಲ್ಲ ಹೂವು, ಇದೆಲ್ಲ ಆರ್ಸಾರ್ಸಿ ಆ ವಾಜಿಗೆ ಸೇರ್ಸು ಅಂತ ಅಂತಾನೆ. ಸರಿ, ಇತ್ತ ಶ್ರುತಿಯರ ಅಮ್ಮ ಶೀಲಾ ಬರ್ತಾರೆ. ಶೀಲಾ ಬಂದ್ಬಿಟ್ಟು ತಾಳಿಶಾಸ್ತ್ರ ಮಾಡೋಣ ಅಂತ ಅನ್ಕೊಂಡಿದೀವಿ ಬೀಗ್ರೆ ಅಂತ ಅಂತಾರೆ. ಆಗ್ಬೋದು, ಅದಕ್ಕೇನಂತೆ, ಮಾಡೋಣ, ಹಂಗೇನೆ ರೋಹಿಣಿಗೂ ಕೂಡ ಮಾಡ್ಬೋಣ, ಆಯ್ತು ಅದಕ್ಕೇನಂತೆ ಮಾಡೋಣ, ಇಬ್ರಿಗೂ ಸೇರ್ಸೆ ತಾಳಿಶಾಸ್ತ್ರ ಮಾಡೋಣ ಅಂತ ಅಂತಾರೆ. ಆಮೇಲೆ ಯಾವುದೇ ಕಾರಣಕ್ಕೂ ಸೂರ್ಯ ಬರಂಕೂಡ್ದು ಅಂತಾರೆ. ನೀನ್ ಚಿಂತೆನೆ ಮಾಡ್ಬಿಡಿ, ಅವ್ನ್ ಬರ್ದಂಗ್ ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಅಂತ ಅಂತಾರೆ. ಆದ್ರೆ ಸೂರ್ಯ ಮನ ಕೇಳಿಸ್ಕೊಂಡು ಬಹಳ ನೊಂದೋಗುತ್ತೆ ಅವ್ರ ಮನಸ್ಸು. ಮುಂದಿನ ಸಂಚಿಕೆ ಏನಾಗುತ್ತೆ, ಸೂರ್ಯ ಮೀನನ್ನ ಕರೀತಾಳ ಇಲ್ಲ ಸೂರ್ಯ ಮೀನನ್ನ ಬಿಟ್ಟು ಮಾಡ್ಕೋತಾಳ ಶ್ರುತಿ ಅನ್ನೋದನ್ನ ನಾಳಿನ ಸಂಚಿಕೆಯಲ್ಲಿ ಕಾದು ನೋಡಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಆಶೀರ್ವದಿಸಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಇಷ್ಟವಾಗಿದ್ರೆ ಈ ಸಂಚಿಕೆ ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.